ಇದನ್ನೆಲ್ಲ ಕ್ಲೀನ್ ಮಾಡಕ್ಕೆ ಬಂದಿರೋದು ನೀವು?
ಚೈನ್ ಕೊಡ್ತಾರೆ ಒಬ್ಬ.
ಕೊಟ್ಬಿಡು, ವಿಡಿಯೋ ಕೊಡು ಕೊಡು ಕೊಡು.
ಬಡಿ ಬಡಿ ಎಲ್ಲ ಬಡಿ.
ಹ್ಯಾಪಿ ಬರ್ಡೇ ಅಂತ ಬರ್ದವ್ರೆ.
ಹ್ಯಾಪಿ ಬರ್ಡೇ 500K ಅಂತ ಬರ್ದಿದ್ರು.
ಫೈನಲಿ 500K ಆಗೋಯ್ತು. ಹ್ಯಾಕ್ ಆದ್ಮೇಲೆ ಲೈಕ್ ನಮಗೂ ಒಂಥರ ಬೇಜಾರು, ಬಟ್ ಸ್ಟಿಲ್.
ಇವ್ ಶಾಕ್ ಅಂತ ಹೇಳು.
ಸೊ ಇವಾಗ ಇವರ ಹೊಸ ಮನೆ ಹತ್ರ ಹೋಗ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಮಾಡ್ತಿದೀನಿ. ಅದು ಪಕ್ಕದ ಮನೆ ಆಂಟಿ ಹತ್ರ ಕೇಳ್ಕೊಂಡು ಚೇರ್ ತಗೋತಿದೀನಿ. ಬಲೂನ್ ತುಂಬ ಹೋಗಿದೆ ನೋಡಿ.
ಎಲ್ರಿಗೂ ನನ್ನ ದೊಡ್ಡ ನಮಸ್ಕಾರಗಳು.
ಹಾ ಹಾ
ನಮಸ್ಕಾರ ಎಲ್ರಿಗೂ, welcome back to our YouTube channel.
channel
ಏನ್ ಪೂರ್ತಿ ಹೇಳಿದ್ರೆ ಗಂಟೆ ಏನಾದ್ರು ಹೋಯ್ತದ?
ಇಲ್ಲ, ಚಾನಲ್ ಅಂತ ಮಾತ್ರ ಹೇಳೋದು.
ಒಟ್ಟಿಗೆ ಹೇಳಬೇಕು, ಚೆನ್ನಾಗಿರುತ್ತೆ. ಓಕೆ, ಸೊ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನಮ್ದು ಅಕೌಂಟ್ ಫೈನಲಿ 500K ಆಗೋಯ್ತು. ಶಾಕ್ ಆಗ್ಬೇಡಿ, ಇನ್ಸ್ಟಾಗ್ರಾಮ್ ಅಲ್ಲ, ಫೇಸ್ಬುಕ್, ಸಾರಿ ಯೂಟ್ಯೂಬ್ ಅಲ್ಲಿ. ಸೊ ನಾವು ನಿಜವಾಗ್ಲೂ happy and thank you so much. ನಿಮ್ಮೆಲ್ಲರೂ ಪ್ರೀತಿ ಹಿಂಗೆ ಇರ್ಲಿ.
ಬಟ್ ಈ ವ್ಲಾಗ್ ಏನು ಅಂತ ಹೇಳಿಲ್ಲಲ್ಲ, ಈ ವ್ಲಾಗ್ ಅಲ್ಲಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ 500K celebration. ಇವ್ರಿಗೂ ಗೊತ್ತಿಲ್ಲ, ಇವ್ರಿಗೆ ಸೆಲೆಬ್ರೇಟ್ ಮಾಡ್ತಿದೀವಿ ಅಂತ ಗೊತ್ತು ಅಷ್ಟೇ, ಬಟ್ ಯಾವ ತರ ಮಾಡ್ತಾ ಇದೀವಿ ಏನು ಅಂತ ಗೊತ್ತಿಲ್ಲ. ಭಾಗ್ಯಮ್ಮನ್ಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ. ಸೊ
ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಬಂದಿರೋದು. ಇವ್ ಶಾಕ್ ಅಂತ ಹೇಳು.
ಇವಾಗ ಇವರ ಹೊಸ ಮನೆ ಹತ್ರ ಹೋಗ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಏನೇನೋ ಪ್ಲಾನ್ಸ್ ಇದೆ. ಸೊ ಬನ್ನಿ ಹೋಗುವ, ಇವ್ರನ್ನ ಅಂಗ್ಲೇ ಬಿಟ್ಬಿಟ್ಟು ಇವ್ರ ಆಮೇಲೆ ಬರ್ತಾರೆ, ಅವ್ರು ಬರ್ತಾರೆ.
ನೀನು ಒಬ್ರೇ ಹೋಯ್ತಿದ್ಯಾ?
ಮನೇಲಿ ಚೇರ್ ಇಲ್ಲ, ಕುಡಿಯಕ್ ನೀರಿಲ್ಲ.
ಗೈಸ್, ಇವ್ರಿಗೆ ನೀರು ಊಟ ಎಲ್ಲ ತಂದ್ಕೊಟ್ಟೆ. ಈಗ ನೋಡಿ ಚೇರ್ ಸಪ್ಲೈ ಮಾಡ್ತಿದೀನಿ. ಅದು ಪಕ್ಕದ ಮನೆ ಆಂಟಿ ಹತ್ರ ಕೇಳ್ಕೊಂಡು ಚೇರ್ ತಗೋತಿದೀನಿ.
ಏನು ಮಾಡಂಗಿಲ್ಲ, ಹೊಸ ಮನೆ ಯಾರು ಮಾಡಂಗಿಲ್ಲ.
ಹಾ, ನಮ್ ಮನೆಗೆ ನಾನು ಕೊತ್ತಂಬರಿ ಸೊಪ್ಪು ತಗೊಬಂದ್ ಕೊಟ್ಟಿಲ್ಲ, ಇವ್ರಿಗೆ ಚೇರ್ ತಗೊಬಂದ್ ಕೊಡ್ತೀನಿ. ಅದು ಪಕ್ಕದ ಮನೆ ಆಂಟಿ ಹತ್ರ ಇಸ್ಕೊಂಡು. ಎಂತ ಪರಿಸ್ಥಿತಿ ನೋಡಿ.
ನಿಮ್ಮ ಅಣ್ಣಗೋಸ್ಕರ ಎಲ್ಲ ಮಾಡ್ಲೇಬೇಕು ಬಾ.
ಅಪ್ಪ, ನಾನೇನ್ ಕೆಲ್ಸ ಮಾಡ್ಲಿ, ನಂದೇ ಕೆಲ್ಸ ಐತೆ ಇಲ್ಲಿ, ಆದ್ರೂ ಚೇರ್ ಎಲ್ಲ ಇಸ್ಕೊಬಂದ್ ಕೊಟ್ಟಿದೀನಿ ಗೈಸ್. ಏನು ಅಂತ ಅಂದ್ರೆ ನಾನು ಇವಾಗ ಹೊಸ ಬಿಸ್ನೆಸ್ ಶುರು ಮಾಡಿದ್ದೀನಲ್ಲ, ಬೆಳಿಗ್ಗೆಯಿಂದ ನಾನೇನಾದ್ರೂ ಹೇಳ್ತಾ ಇದೀನ, ಏನಾದ್ರೂ ಹೇಳ್ತಾ ಇದೀನ ನಾನು?
ಎಲ್ಲ ಪ್ರಮೋಷನ್ ಮಾಡ್ಬಿಡು, ನಮ್ ಚಾನಲ್ಲೇ ಪ್ರಮೋಷನ್ ಮಾಡ್ಬಿಡು.
ಅದು ಬೆಳಿಗ್ಗೆಯಿಂದ ಒಂದು 30 ಪೀಸ್ ಡಿಸ್ಪ್ಯಾಚ್ ಇತ್ತು, ಅದನ್ನೆಲ್ಲ ಡಿಸ್ಪ್ಯಾಚ್ ಇತ್ತು ಅಂತ ಏನ್ ಪ್ರಾಡಕ್ಟ್ ಅಂತ ಹೇಳಿದ್ನಾ, ಹೇಳೋವರ್ಗು ಇರು, ಡಿಸ್ಟರ್ಬ್ ಮಾಡ್ಬೇಡ.
ಹಾ ನೋಡು, ಇದು
ಅದನ್ನೆಲ್ಲ ಡಿಸ್ಪ್ಯಾಚ್ ಮಾಡಿ ಇವಾಗ ಎಲ್ಲೆಲ್ಲಿ ಹೋಗ್ತದೆ ಎಲ್ಲ ಸ್ಟೇಟಸ್ ನೋಡ್ಕೊಂಡು ಸೊ ಕೂತಿದೆ. ಕಸ್ಟಮರ್ಸ್ ಕಾಲ್ ಮಾಡ್ತಾ ಇದ್ರು, ಅವ್ರನ್ನ ಅಟೆಂಡ್ ಮಾಡ್ಕೊಂಡು. ಅಂಡ್ ಇವಾಗ ನಾವು ಕೈ ಕಾಲು ಮತ್ತೆ ಫೇಸಸ್ ಎಲ್ಲ ಕೊಡ್ತಾ ಇದ್ದೀವಿ.
ಅವ್ರ ಹತ್ರನೇ ಐತೆ ಕೈ ಕಾಲೆಲ್ಲ, ದೇವರೆಲ್ಲ ಚೆನ್ನಾಗ್ ಕೊಡ್ತಾರೆ.
ಅವ್ರಿಗಲ್ಲ, ದೇವ್ರಿಗೆ.
ದೇವ್ರಿಗೂ ಅವ್ರು ತಗೊಂಡ್ಬರ್ತಾರೆ ಬಿಡು.
ಲಕ್ಷ್ಮಿ ಕೈ ಕಾಲು ಮುಖವಾಡ ಎಲ್ಲ ರೆಡಿ ಮಾಡ್ಕೊಡ್ತೀವಿ, ರೆಡಿ ಮಾಡ್ಕೊಡ್ತಾ ಇದೀವಿ.
ನೀವೆಲ್ಲ ಈಸಿ ತಗೋಬೇಡಿ, ನನ್ನ ಹತ್ರ ಏನು ಮಾಡಿಸ್ಕೊಡ್ರಿ.
ತಾಂಜಾವೂರ್ ಪೇಂಟಿಂಗು ಮತ್ತೆ ಎಲ್ಲ ಕಡಿಮೆ ಪ್ರೈಸ್ ಮಾಡ್ಕೊಡ್ತಾ ಇದೀವಿ.
ಏಯ್, ಪ್ರಮೋಷನ್ ಬೇಕಾದ್ರೆ ಬೇರೆ ಕಡೆ ಮಾಡ್ಕೊ ನೀನು, ವ್ಲಾಗಲ್ಲೆಲ್ಲ ಪ್ರಮೋಷನ್.
ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ಕಾಲ್ ಮಾಡಿ ಅಥವಾ ಡಿಸ್ಕ್ರಿಪ್ಷನ್ ನ ಚೆಕ್ ಮಾಡಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಇನ್ನೇನ್ ಹಬ್ಬ ಹತ್ರ ಬರ್ತದೆ. Thank you so much. So guys, finally ಇಷ್ಟು ರೆಡಿ ಆಯ್ತು. ಆಕ್ಚುಲ್ ಆಗಿ ಇದು ತುಂಬಾ ಉದ್ದ ಇದೆ ಹಿಂದೆಗಡೆದು ಬ್ಯಾಕ್ ಡ್ರಾಪ್, ಅದಕ್ಕೆ ಚೇರ್ ಇಲ್ಲ ನಮ್ಗೆ. ಇಲ್ಲಿ ಪಕ್ಕದ ಮನೆಯಲ್ಲಿ ಇದು ಚೇರ್ ಇಸ್ಕೊ ಬಂದು ಈ ಚೇರಲ್ಲೇ ಹೆಂಗೋ ಅಡ್ಜಸ್ಟ್ ಮಾಡಿದ್ವಿ. ಅದು ಯಾವ್ದೋ ಮುರಿದೋಗಿರೋ ಚೇರ್ ಕೊಟ್ಟಿದ್ರು ಪಾಪ ಅವರು, ಬಿಚ್ಚಬೇಡಿ ಅಂತ ಹೇಳಿದ್ರು. ಆದ್ರೂ ಇವ್ರು ಯಾಕೋ ಬಿಚ್ಬಿಟ್ರೆ. ಬಿದ್ದಿದ್ರೆ ಏನ್ ಮಾಡ್ತಿದ್ರಿ?
ಆ ಕಡೆ ಹೋಗಿ ಕೊಡಬೇಕು.
ಬಿಚ್ಚಬೇಡಿ ಅಂತ ಹೇಳಿದ್ರಲ್ಲ ಅವರು. ಅಂಡ್ ಒಳಗಡೆ ನೋಡಿ, ನಮ್ಮ ರೂಮ್ ತುಂಬಾ ಬರೀ ಬಲೂನ್ ಸಾಗರ, ಬಲೂನ್ ತುಂಬ ಹೋಗಿದೆ ಅಂತ ಹೇಳಿದ್ರು.
ಬಂದ್ರು ಬಂದ್ರು ಬಂದ್ರು.
ನೋಡಿ ಬಂದ್ರು ಅಲ್ಲಿ ಕಾರ್ಪೊರೇಟ್.
ಇಲ್ಲಿ ಪ್ಲಗ್ ಬೇರೆ ವರ್ಕ್ ಆಗ್ತಿಲ್ಲ.
ಈ ಪ್ಲಗ್ ಬೇರೆ ಪ್ಲಗ್ ವರ್ಕ್ ಆಗ್ತಿದೆ, ಅದ್ರ ಒಳಗಡೆ ವೈರ್ ಹೋಗ್ತಾ ಇಲ್ಲ. ಸೊ ಫೋಕಸ್ ಲೈಟ್ ಬಿಡೋದಕ್ಕೆ ಇನ್ನೇನು ಇಷ್ಟು ಬಲೂನ್ ಅವ್ರ ಮೇಲೆ ಬರೋಷ್ಟು ಜೋಡಿಸ್ಬಿಡ್ತಾರೆ.
ಏನು?
ಇದು ಸ್ಪಾರ್ಕಲ್.
ಇಲ್ಲೈತೆ. ಏ, ಅದನ್ನ ಬಂದಂಗ್ ಮಾಡ್ಕೊಳ್ಳ.
ಓ ಹಂಗ ಬಾ, ಕೆಳಗಡೆ ಹೋಗೋಣ ಏನು? ಗೈಸ್, ಇವಾಗ ಕೆಳಗಡೆ ಹೋಗ್ತಾ ಇದೀವಿ. ಅವ್ರನ್ನ welcome ಮಾಡ್ಕೊಳಕ್ಕೆ ಒಂದ್ 5 ನಿಮಿಷ ಅಲ್ಲೇ ಮಾತಾಡ್ಸ್ಕೊಂಡು ನಿಂತ್ಕೊಬಿಡ್ಬೇಕೀಗ. ಆದ ತಕ್ಷಣ ಕರೀತಾರೆ.
5 ನಿಮಿಷ ಬಿಟ್ಟು ಕರ್ಕೊಂಡ್ ಬರ್ತೀನಿ, ರೆಡಿ ಆಗಿರುತ್ತಾ?
5 ನಿಮಿಷ. ಅವ್ರು ಬೇರೆ ಬೈತಾರೆ ಗೈಸ್, ಯಾಕೆ ಏನು ಎಲ್ಲ ಕೇಳ್ತಾರೆ ಭಾಗ್ಯಮ್ಮ ಬೇರೆ. ಸೊ ಬನ್ನಿ ಹೋಗೋಣ.
ಬ್ರಾಸ್ಲೆಟ್ ಗಿಫ್ಟ್ ಕೊಡ್ತಿದ್ದಾನೆ 500K ಆಗಿದ್ದಕ್ಕೆ.
ಸಬಾಷ್.
ನೋಡಿ ನನ್ನ ತೋರಿಸಿ ಇದನ್ನ, ನನ್ನ ಗಿಫ್ಟ್ ಇದು.
ಆಗ್ಲೇ ಅಮ್ಮ ಫೋನ್
ಅಯ್ಯೋ ಅಯ್ಯೋ ಅಯ್ಯೋ, ಯಾಕೋ
ಯಾರಿಗೂ ಹೇಳ್ಬೇಡ. ಓ ಸಾರಿ ಭಾಗ್ಯಮ್ಮ, ತುಳಿದ್ಬಿಟ್ಟೆ ಭಾಗ್ಯಮ್ಮನ.
ಇವರು ಬಳೆ ಕೊಡ್ತಾ ಇದಾರೆ, ಇವ್ರು ಚೈನ್ ಕೊಡ್ತಾ ಇದಾರೆ. ಒಬ್ಬ
ಕೊಟ್ಬಿಡು. ವಿಡಿಯೋ ಕೊಡು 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 ಕೊಡು.
ಎಲ್ಲ ಕೊಡಿ, ಕೊಡಿ ಎಲ್ಲ ಕೊಡಿ.
ಎಲ್ಲೈತದು ನೋಡಿ, ಇದು ನನ್ನ ಗಿಫ್ಟ್.
ನೋಡಪ್ಪ, ನನಗೆ ಕೊಟ್ಬಿಡು.
ಅವ್ರಿಗೆ ಬಳೆ ಕೊಡಿ, ಇವ್ರಿಗೆ ಚೈನ್ ಕೊಟ್ಬಿಡಿ, ನನಗೆ ಉಂಗ್ರ ಕೊಟ್ಬಿಡಿ.
ಆಸೆ.
ಅಮ್ಮ ಫೋನ್ ಮಾಡ್ಬಿಟ್ಟು, ಸೋನು ಎಲ್ಲಿದ್ಯಾ, ಹೊಸ ಮನೆ ಹತ್ರ ಯಾರೋ ಬಾಡಿಗೆ ಬರ್ತಾರಂತೆ, ನಿಮ್ಗೆ ಇಷ್ಟೊತ್ತಾಗುತ್ತೆ ಬರೋದು ಅಂತ ಕೇಳಿದ್ರೆ, ನಾನು ನೋಡಿದ್ರೆ ಹೊಸ ಮನೆಯಲ್ಲೇ ಇದ್ದೀನಿ.
ಕೈಯೆಲ್ಲ ನಡೀತಾವೆ ಅಂತ.
ಅಲ್ಲಿ ಏನು
ನಾನ್ ವಿಡಿಯೋದಲ್ಲಿ ಏನ್ ಹೇಳ್ದೆ ಗೊತ್ತಾ, ಭಾಗ್ಯಮ್ಮ ಯಾವ್ದೋ ಆಂಟಿ ಜೊತೆ ಮಾತಾಡ್ತವ್ರೆ, ಅಣ್ಣ ಯಾವ್ದೋ ಅಂಕಲ್, ಇವ್ರನ್ನ ಅಂಕಲ್ ಅನ್ಕೊಂಡ್ಬಿಟ್ಟಿದ್ದೀನಿ ಅಂತ.
ಅಯ್ಯೋ ಹೊಡಿ ಹೊಡಿ ಹೊಡಿ.
ಗೊತ್ತಾಯ್ತು, ಹೇಳಿ ಏನ್ ಸಮಾಚಾರ?
ಸೊ ಗೈಸ್ ಇವಾಗ ಯಾಕ್ ಬಂದ್ರು ಅಂತ ಕೇಳ್ಬೇಕು.
ನೀವೇನಿಲ್ಲಿ? ನೀವ್ ಯಾಕೆ ಬಂದ್ರಿ?
ಅಲ್ಲಿ ಕ್ಲೀನ್ ಮಾಡ್ಸಕ್ ಬಂದ್ವಿ ನಾವು.
ಯಾಕ್ ಬಂದ್ರಿ ನೀವು?
ಕ್ಲೀನ್ ಮಾಡಿಸ್ಕೊಂಡು ನಿಮ್ ಕೆಲಸ ಮುಗಿಸ್ಕೊಂಡು ಹೋಗಿ.
ಓ, ಇವ್ರಿಗೆ ಹೇಳಣ ಅಂತ ಬಂದದ್ದು,
ನಾವು ನೀವ್ ಹೇಳಿದಂದ್ರೆ ಮಾಡ್ತಿದ್ವಲ್ಲ, ನೀವ್ ಯಾಕ್ ಬಂದ್ರಿ?
ನಿಮ್ಗೆ ಹೇಳಕ್ ಹೇಳಿರೋದು.
ಹಾ ನೀವ್ ಹೇಳಿ.
ನೀವೇ ಮಾಡ್ತಿದ್ರಾ?
ಯಾವ್ದು ಹೊಸ ವಾಚ್ ಎಲ್ಲ ತಗೊಂಡವ್ರು ಗೈಸ್ ನೋಡ, ಎಲ್ಲ ನನ್ಗೇನು ಹೇಳಲ್ಲ, ಒಳೊಳಗೆ ತಗೋತವ್ರೆ. ಯಾರ್ಗೂ ಹೇಳ್ಬೇಡ, ಯಾರ್ಗೂ ಹೇಳ್ಬೇಡ, ಯಾರ್ಗೂ ಹೇಳ್ಬೇಡ.
ಎಂಗೇಜ್ಮೆಂಟ್ಗೆ ನೀನು ನನ್ನ ಹೆಂಡತಿ ಕೊಡಿಸ್ತಾಳೆ, ನೀನೇ ಕೊಡಿಸ್ತೀಯ?
ಇಲ್ಲಿ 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 ಕನ್ನಡಿ ಐತ್ ನೋಡ್ಕೊ ಒಂದ್ಸತಿ ಮುಖ. ಗೈಸ್ ಅಲ್ಲಿ ಇನ್ನೂ ಸ್ವಲ್ಪ ರೆಡಿ ಆಗ್ತಾ ಇತ್ತು. ಸೊ ಅದಕ್ಕೆ ಭಾಗ್ಯಮ್ಮನಿಗೆ ಅಲ್ಲಿ ಇದು ಏನೋ ಟೆರೆಸ್ ಎಲ್ಲ ತುಂಬ ಗಲೀಜಾಗಿದೆ, ಟೆರೆಸ್ಸು ಮತ್ತು ಪಾರ್ಕಿಂಗ್ ಎಲ್ಲ ಗಲೀಜಾಗಿದೆ, ಅದನ್ನು ವಾಶ್ ಮಾಡಿ ಅಂತ ಅಂದ್ಬಿಟ್ಟು ವಾಶ್ ಮಾಡಿಸ್ತಿದ್ದೀನಿ ನೋಡಿ. ಪಾಪ ವಾಶ್ ಮಾಡ್ತಾರೆ. ಓಹ್, ಇದನ್ನೆಲ್ಲ ಕ್ಲೀನ್ ಮಾಡಕ್ಕೆ ಬಂದಿರೋದು ನೀವು?
ನಮ್ಮನೆ ನಾನ್ ಮಾಡೋದು ಏನ್ ಭಯನಾ?
ಅಲ್ಲಿ ಕೆಳಗಡೆ ಜಾಸ್ತಿ ಧೂಳಿರೋದು, ಇಲ್ಲಿ ಕ್ಲೀನ್ ಮಾಡ್ತಿದ್ದೀರಾ
ಗೋಡೆಯನ್ನು ತೊಳ್ಕೊಬೇಕು.
ನೆಕ್ಸ್ಟ್ ಅದು ನೆಕ್ಸ್ಟ್ ಹೇಳಿದಿ.
ನೀವು? ಎಷ್ಟೇ ತೊಳೆದ್ರು ಇನ್ನೆರಡು ದಿನಕ್ಕೆ ಹಿಂಗೆ ಆಗಿರುತ್ತೆ.
ಆಗ್ಲಿ ಅವ ನೀನ್ ಅಲ್ದಾರ ಬಾತ್ರೂಮ್ಗೆ ಹೋಗ್ಬಿಟ್ಟು ಇನ್ನೊಂದ್ಸಲಿ ನೀನ್ ಹೋಗ್ಬೇಡ, ತೊಳಿಬೇಡ.
ಗೈಸ್ ಇವ್ರ ಹತ್ರ ಮಾತೇ ಆಡಬಾರ್ದು, ನನಗೆ ಅಜ್ಜಿ ಕೊಡ್ತಾರೆ. ಅಲ್ಲ, ಎಲ್ಲ ಒಟ್ಟಿಗೆ ಮನೆಗೆ ಬಂದಾಗ ತೊಳಿಬೋದಿತ್ತಲ್ಲ ಅಂತ.
ಇವಾಗ ಬಂದವರಲ್ಲ, ಅದಕ್ಕೆ ತೊಳೆದ್ಬಿಟ್ಟೈತೆ.
ಓ, ನೀನ್ ಒಂದ್ ಕೆಲಸ ಮಾಡು, ಅಡ್ಗೆ ಇದು ಊಟ ಮಾಡ್ತೀಯಲ್ಲ, ಒಂದೇ ಸಲಿ ತೊಳ್ಕೊಳ್ಳ, ನಾನು ತೊಳಿಬೇಡ, ತಿನ್ಬಿಡ್ ತಿನ್ಬಿಟ್ಟು ಹಂಗೆ ಇರು.
ಹಾ ಹಾ ನಾನು ಸ್ಪೂನಲ್ಲಿ ತಿಂತೀನಿ ಅದಕ್ಕೆ. ಯಾರು ನುಗ್ತಾರೆ ನೀವು ಇರುವಾಗ? ಲೇಡಿ ಡಾನ್.
ನಾವೇನೋ 500K surprise ಕೊಡೋಣ ಅಂತಂದ್ರೆ ತೊಳಿತಾ ಬಿಟ್ಟ.
ನಾನು ಆಗ್ಲೇ ಅದನ್ನೇ ಹೇಳ್ದೆ. ಸೊ ಗೈಸ್ ಭಾಗ್ಯಮ್ಮ ಫೈನಲಿ ಕೆಳಗಡೆ ಎಲ್ಲ ತೊಳೆದ್ಬಿಟ್ಟು ಬಂದ್ರು, ಈಗ ಮೇಲ್ಗಡೆ ತೊಳೆಯಕ್ ಬಂದವ್ರೆ.
ಏ ತೊಳದೇ ಇಲ್ಲ.
ಖಾಲಿ ಕೈಯಲ್ಲೇ ಬಂದವ್ರೆ, ತಗೊಂಬಂದಿಲ್ಲ.
ಗೃಹ ಪ್ರವೇಶ ಆಯ್ತಲ್ಲ, ನಮ್ ಕಡೆಯಿಂದ ಇನ್ನೊಂದ್ಸಲ ಗೃಹ ಪ್ರವೇಶ ಮಾಡೋಣ.
ಹಾ.
ಹ್ಞೂ ಬಾ.
ಹ್ಮ್.
ಹ್ಞೂ ಕಣಮ್ಮ, ಬಾರಮ್ಮ. ಅಯ್ಯೋ, ಆ ಕಡೆಗೆ ಈ ಕಡೆಗೆ ನೋಡ್ಕೊಂಡು ನಿಂತ್ಕೊಂಡಿದ್ರೆ.
ಅಯ್ಯ, ನಂಗೆ ನಂಬಕ್ಕೆ ಆಯ್ತಾ ಇಲ್ಲ.
ಹೌದಾ?
ಏನ್ ತಿಕ್ಕಿರ್ಬೋದು ಗೆಸ್ ಮಾಡಿ ಆಯ್ತು.
ನಂಗೆ ಗೊತ್ತಿಲ್ಲ, ನಿಜ ಗೊತ್ತಿಲ್ಲ.
ಅಲ್ಲಿ ಏನೈತೆ?
ಓದಕ್ಕೆ ಬರಲ್ವೇ?
ಅಲ್ಲೇ ನಂಬರ್ಸ್ ಓದಿ, ನಂಬರ್ಸು.
ಇದೇನು?
5 0 0.
ಇದು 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 ಅದು ಗೊತ್ತಿಲ್ಲ.
ಗೊತ್ತಿಲ್ಲ.
ಓಕೆ, 500K ಅಂದ್ರೆ ಯೂಟ್ಯೂಬ್ ಅಲ್ಲಿ 500K ಆಯ್ತು, 500K ಆಯ್ತು, 5 ಲಕ್ಷ ಆಯ್ತು.
ಅಯ್ಯೋ,
5 ಲಕ್ಷ ಜನ ಸಬ್ಸ್ಕ್ರೈಬ್ ಮಾಡೋರೆ.
ಹೌದಾ? ಎಲ್ಲರಿಗೂ ತುಂಬಾ thanks.
ಎಲ್ಲರಿಗೂ ತುಂಬಾ thanks.
Expect ಮಾಡಿದೆ ಈ ಡೈಲಾಗು.
ಅಲ್ಲ, ನೀನು ಎಲ್ಲರಿಗೂ ತುಂಬಾ thanks ಯಾರು ಇವ್ರಿಗೆ ಹೇಳ್ತಾ ಇದೀಯಾ, ಜನಕ್ಕೆ ಹೇಳ್ತಾ ಇದೀಯಾ?
ನೀನ್ ಏನೋ ಮಾಡ್ತಾ ಇದೀಯಾ?
ಹಾ, ಯಾರು?
ಅವ್ನು ಬ್ಲಾಗ್ ಮಾಡ್ತಾವನೆ.
ಬ್ಲಾಗ್ ಮಾಡ್ತಿದ್ದೀನಿ.
ನೀನ್ ಅದ್ರಲ್ಲಿ ಹೇಳಿದ್ರೇನು ಎಲ್ಲರಿಗೂ ಹೋದಂಗೆ ಆಯ್ತಾ? ಎಲ್ಲರಿಗೂ ಹೇಳ್ದಂಗೆ ನೀನು ಹೇಳು, ಏನ ಹೇಳ್ಬೇಕು ಅಂತ.
ಹಾ, ಹೇಳಿ.
ಏನ್ ಹೇಳ್ಬೇಕು ಅನ್ಕೊಂಡಿದ್ಯಾ ಹೇಳ್ಬಿಡು.
ಏನ್ ಹೇಳ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ ನಂಗೆ ಖುಷಿಗೆ.
ಹ್ಮ್.
ನೀವೆಲ್ಲ ಸಪೋರ್ಟ್ ಮಾಡಿರೋದಕ್ಕೆ.
ಎಲ್ಲಾ ವಿಡಿಯೋದಲ್ಲೂ ಇದೇ ಡೈಲಾಗ್ ಬಿಡು, ಡೈಲಾಗ್ ಬಿಟ್ಟು
ಏನ್ ಹೇಳ್ಬೇಕು ಗೊತ್ತಿಲ್ಲ.
ಏನ್ ಹೇಳ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ.
ಬೇರೆ.
ಹಾ ಹಾ ಹಾ.
ಎಲ್ರಿಗೂ ನನ್ನ ದೊಡ್ಡ ನಮಸ್ಕಾರಗಳು,
ದೊಡ್ಡ ನಮಸ್ಕಾರ, ಸಣ್ಣದಲ್ಲ, ದೊಡ್ಡ ನಮಸ್ಕಾರ.
ಎಷ್ಟು ದೊಡ್ಡದು?
ದೊಡ್ಡದಾಗಿ.
ಅಲ್ಲಿ ವಿಂಡೋ ಓಪನ್ ಮಾಡಿ ಅಲ್ಲಿ.
ಎಷ್ಟು ದೊಡ್ಡದು? ಅಷ್ಟು ದೊಡ್ಡದು.
ಓಕೆ, ಹಂಗೇನೆ ಇವರು ಇವೆಂಟ್ ಅವರು ಕೂಡ ನಿಮ್ಮ ಟಾಕ್ಸಿಕ್ ಇವೆಂಟ್ ಯಾರು ಸೆಲೆಕ್ಟ್ ಮಾಡಿದ್ದು, ಯಾರು ಹುಡುಕಿದ್ದು?
ಟಾಕ್ಸಿಕ್ ಇವೆಂಟ್. ಹೆಸರು ಎಷ್ಟು ಫ್ಯಾನಾ ನೀವು?
ಹೆಸ್ರಾ ಅಕೌಂಟ್ ಹುಡ್ಕಿದ
ಅಲ್ಲ, ಅಕೌಂಟ್ ಹುಡುಕಿದ್ದು ಯಾರು ಅಂದೆ?
ಆ ಅಕೌಂಟ್ ಹುಡುಕಿದ್ದು ನಾನು.
ನಾನು ಯಶು.
ನಾನೇ ಅಕೌಂಟ್ ಹುಡುಕಿದ್ದು, ಕಾಂಟ್ಯಾಕ್ಟ್ ಮಾಡಿದ್ದು ಅವರು.
ಅದೇ ಮಾತಾಡಿದ್ ನಾನು.
ನಂಬರ್ ಕೊಟ್ಟಿದ್ದು ನಾನು.
ಏಯ್ ಏಯ್ ಏಯ್, ಆಯ್ತು.
ಹುಡುಕಿದ್ ಯಾರು ಕೇಳಿ ಅಕೌಂಟು.
ಸೊ ಟಾಕ್ಸಿಕ್ ಅಂತನಾ?
ಅಲ್ಲ, ಮಾಲ್ಗೆ ಹೋಯ್ತೀನಿ ಅಂದ್ಬಿಟ್ಟು ಈ ಮಾಲಲ್ಲಿ ಇದ್ದ ನೀನು.
ನೈಸ್, ತುಂಬಾ ಚೆನ್ನಾಗಿದೆ,
ಹೌದು, ಇದೇ ಮಾಲು.
ತುಂಬಾ ಚೆನ್ನಾಗಿ.
ಭಾಗ್ಯಮ್ಮ, ಲಾಸ್ಟ್ ಟೈಮು ನಿಮ್ಮದು ಅಕೌಂಟ್ ಹ್ಯಾಕ್
ನಾನ್ ಟೆಂಪ ಬಂದದ.
ಟೆಂಪೋ
ಆಗಿದ್ದಾಗ ಅಳ್ತಿದ್ರಲ್ಲ, ಇವಾಗ ಏನು ಅನಿಸ್ತೈತೆ?
ಟೆಂಪೋ ಬಂದಿತ್ತು.
ಇಷ್ಟೊಂದು
ಖುಷಿ ಆಯ್ತಾ?
ಆ ಅಕೌಂಟ್ಗಿನ್ನ ಜಾಸ್ತಿ ಜನ ಫಾಲೋವರ್ಸ್ ಅವರೇ,
ಹತ್ರದಲ್ಲಿ ಬೇಡ, ಸ್ವಲ್ಪ ದೂರನೇ ಇರ್ಲಿ ಇದು,
ಓಕೆ ಓಕೆ
ಹೆಂಗೆ?
ಯಾಕೆಂದ್ರೆ ಸಿಡಿದ್ಬಿಟ್ರೆ ಕಷ್ಟ ಕೆಲವು.
ಅಳ್ತಿದ್ದೆ ಅಂದ್ರೆ ಕಷ್ಟಪಟ್ಟು ಇಡೋ ಮಾಡಿದ್ವಾ, ಒಂದೇ ಸಲ ಅಕೌಂಟ್ ಹೋಯ್ತು ಅಂದ್ರೆ ಅಳ ಬರಲ್ವಾ?
ಅದಕ್ಕೆ ಇವಾಗ ನಗ್ತಿದ್ರಲ್ಲ
ಈಗ ಇನ್ನೊಂದು ಅಕೌಂಟ್ ಚೆನ್ನಾಗೇ ಬಂದಿದೆಯಲ್ಲ ಬಿಡು, ಇನ್ನೇನು ಅಲ್ವಾ?
ಅಷ್ಟೆ.
ಜನ ಸಪೋರ್ಟ್ ಮಾಡಿ
ಅವನ ಅಕೌಂಟ್ ಹ್ಯಾಕ್ ಮಾಡ್ಬೋದು, ಜನಗಳನ್ನ ಹ್ಯಾಕ್ ಮಾಡೋಕ್ಕಾಯ್ತದ?
ಅಲ್ವಾ? ಕರೆಕ್ಟ್. ಎಷ್ಟೊಂದು ಅಕೌಂಟ್ಗಳನ್ನ ಹ್ಯಾಕ್ ಮಾಡ್ತಾರೆ, ಬಟ್ ಹೊಸದಾಗಿ ಇನ್ನೊಂದ್ಸಲ ರೀಕ್ರಿಯೇಟ್ ಮಾಡಿದ್ರು ಕೂಡ ಅಷ್ಟು ಸಪೋರ್ಟ್ ಮಾಡಿದಾರಲ್ಲ, ಅದಕ್ಕೆ ತುಂಬಾ thanks. And ಇನ್ನೊಂದೇನು ಅಂತ ಅಂದ್ರೆ, ಹ್ಯಾಕ್ ಮಾಡಿದವ್ರು ಬಿಟ್ಟಾಕಿ, ಅವ್ರು ಏನ್ ಮಾಡ್ಕೊಂಡ್ರು ನಮಗ್ ಬೇಡ. ಹೊಸ ಅಕೌಂಟ್ ಮಾಡಿದ್ಮೇಲೆ ಅಷ್ಟೇ ಪ್ರೀತಿ ಅಲ್ಲ, ಅದಕ್ಕಿಂತ ಹೆಚ್ಚಿಗೆ ಪ್ರೀತಿ ಕೊಟ್ಟು ಇಷ್ಟೆಲ್ಲ ಏನು ಸಪೋರ್ಟ್ ಮಾಡ್ತಿರೋದಕ್ಕೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಸಪೋರ್ಟ್ ಮಾಡ್ತಿದ್ದೀರಲ್ಲ
ಹಾಗೆ ನಮ್ಮ ಟಾಕ್ಸಿಕ್ ಇವೆಂಟ್ ಬ್ಯೂಟಿಫುಲ್ ಆಗಿ, ಸಿಂಪಲ್ ಆಗಿ, ಇನ್ ಹೆಂಗೆ ಏನೇನು ಹೇಳ್ಬೋದು, ಅಚ್ಚುಕಟ್ಟಾಗಿ.
ಅಚ್ಚುಕಟ್ಟಾಗಿ.
ನಿಮಗೆ ಹೆಂಗ್ ಅಷ್ಟೇ ಹೇಳಿ ಅಷ್ಟೇ. ಅವ್ರೇನು ಇಲ್ಲ.
ಇಲ್ಲ, ತುಂಬಾ ಚೆನ್ನಾಗಿದೆ.
ಅವ್ರು ಅದನ್ನೇ ಹೇಳ್ತಿರೋದು.
ಆಕ್ಚುಲಿ ಬಂದ ತಕ್ಷಣನೇ ನೋಡಿದೆ, ತುಂಬಾ ದೊಡ್ಡದಾಗಿದೆಯಲ್ಲ, ಏನ್ ಇಷ್ಟೊಂದು ದೊಡ್ಡದು, ಒಳ್ಳೆ ಮದ್ವೆ ಇವೆಂಟ್ ಕಣ್ಣಂಗೆ ಕಾಣ್ತಾ ಇದೆ, ಅಷ್ಟು ದೊಡ್ಡದಾಗಿದೆ. ಬಟ್ ತುಂಬಾ ಚೆನ್ನಾಗಿದೆ.
ಬಟ್ ವಿಡಿಯೋದಲ್ಲಿ ಸೂಪರ್.
ಈ ಕೇಕ್ ತಗೊಬರಕ್ಕೆ ಹೋಗಿದ್ನಲ್ಲ, ಆವಾಗ 500K ಅಂತ ಬರ್ಕೊಟ್ಟೆ.
ಹಾ
ಅವ್ರು ಬರ್ಕೊಡಕ್ಕೆ ಹೇಳಿದ್ರು ಏನು ಹೆಸರು ಬರಿಬೇಕು ಅಂತ.
ಹಾ
500K ಅಂತ ಬರ್ದಿದ್ದೀನಿ, ಮೇಲ್ಗಡೆ ಹ್ಯಾಪಿ ಬರ್ಡೇ ಅಂತ ಬರ್ದವ್ರೆ.
ಹ್ಯಾಪಿ ಬರ್ಡೇ 500K ಅಂತ ಬರ್ದಿದ್ರು,
ಅಯ್ಯೋ.
ಮತ್ತೆ
ಅಳ್ಸಿದ್ರು.
ಮತ್ತೆ ಇದನ್ನ ಮೇಲ್ಗಡೆದೆಲ್ಲ ತಗ್ಸಿ ಹಾಕ್ಸಿದಾಯ್ತು. ಇದು ಒಂದೇ ಪೀಸ್ ಇದ್ದಿದ್ದು.
ಸಬಾಸ್,
ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾ?
ಸಾಧನೆ ತೋರಿದ ನಿಮಗೆಲ್ಲ
ನೀನೇ ಬರಿಬೋದಾಗಿತ್ತು.
ಸಾವಿರ
ಸಾವಿರ ಸಾವಿರ ಚಪ್ಪಾಳೆ. Thank you very much. ಎಲ್ಲ ಈ ಕಡೆ ಬಂದ್ಬಿಡಿ, ಆ ಲೈಟಿಂಗ್ ಚೆನ್ನಾಗಿ ಬರ್ಲಿ.
ಸೆಲೆಬ್ರೇಷನ್ ಮುಗೀತು, ಹೇಗನ್ಸ್ತು?
ಸೂಪರ್ ಆಗಿತ್ತು. Special thanks to Toxic Event.
ಆಹಾ, ಕರ್ಸೋರ್ ನಾವು, ನಮ್ಮಿಬ್ರು ಮರ್ತು
ಮಾಡಿಸ್ತೋಳ್ ನಾನು,
ಏ
ಬಿಟ್ರು.
ನಮ್ಮಿಬ್ರನ್ನೇ ಮರ್ತ್ಬಿಡು.
ಚೆನ್ನಾಗಿ ಚೆನ್ನಾಗಿ ಡೆಕೋರೇಟ್ ಮಾಡಿದಾರೆ, ಅದಕ್ಕಾದ್ರೂ ಕೊಡ್ಬೇಕಲ್ವಾ?
ಪ್ಲಾನ್ ಯಾರ್ದು?
ಸೀರಿಯಸ್ಲಿ ಪ್ಲಾನ್
ಸೆಲೆಕ್ಟ್ ಮಾಡಿರೋದು ಯಾರು? ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರೋದು ಯಾರು?
ಆಯ್ತು ಆಯ್ತು, ಸಮಾಧಾನ.
ನನಗೆ
ಅದನ್ನ ಹೇಳ್ಬೇಕು ನೀವು.
ಓಕೆ ನೋಡಿ
ನಾನೆಲ್ಲ ಮಾಡ್ದೆ.
ಏ, ನಾನ್ ನಿನ್ನೆ ಹೇಳಿದ್ದೆ, ಯಾಕೆ ಹೊಡೆದಾಡ್ತಾ ಇದ್ದೀರಾ?
ವೀಕ್ಷಕರೇ,
ನನ್ ಕಡೆಯಿಂದ ಬಂದಿರೋದು, ನೀವ್ ಯಾಕೆ ಹೊಡೆದಾಡ್ತಾ ಇದ್ದೀರಾ?
7 kilometre ನಡ್ಕೊಂಡು ಹೋಗಿ ಕೇಕ್ ತಗೊಂಡ್ಬಂದಿದ್ದೀನಿ.
okay guys, thank you so much Yashu. Yashu darling super ಆಗಿ, ಏನು ಹೇಳಕ್ಕೆ ಬತ್ತಲ್ಲ.
ಗೈಸ್, ಇಲ್ಲಿ ಯಾರು ಯಾರನ್ನೂ ಹೊಗಳಲ್ಲ, ನಮಗ್ ನಾವೇ ಕೇಳಿ ಹೊಗಳಿಸ್ಕೋಬೇಕು.
ಹಾ, ಯಶು ಏನು ಮಾಡಿಲ್ಲ, ಬರೀ ಒಂದ್ ಬ್ಲಾಗ್ ಮಾಡಿರೋದೆಲ್ಲ ಮಾಡಿರೋದು ನಾನು.
ನಾನು idea ಕೊಟ್ಟಿದ್ದೆ ನಾನು.
Thank you so much Sonu.
ಮಳೆ ಬಂತು.
ಮಳೆ ಬಂತು.
So 500K finally complete ಆಯಿತು. And thank you so much ಎಲ್ರಿಗೂ. ಸ್ಪೆಷಲ್ thanks to ನಮ್ಮ ಯಶು ಮತ್ತು ಸೋನು, ಇಬ್ರು ಸೇರಿ ಇಷ್ಟೆಲ್ಲ ಪ್ಲಾನ್ ಮಾಡಿ ಆ್ಯಂಡ್ ಇವೆಂಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ಈ ಒಂದು ಬ್ಯೂಟಿಫುಲ್ ಇವೆಂಟನ್ನು ಮಾಡಿಸೋದಕ್ಕೆ ತುಂಬ thanks.
ಅವನೇನ್ ಪ್ಲಾನ್ ಮಾಡಿಲ್ಲ,
And
and ಅದಕ್ಕಿನ್ನ ದೊಡ್ಡ thanks ಹೇಳಿ ಟಾಕ್ಸಿಕ್ ಇವೆಂಟ್ಗೂ.
ಟಾಕ್ಸಿಕ್ ಇವೆಂಟ್ಗೆ ನಾನು ತುಂಬ thanks ಹೇಳ್ತೀನಿ, ಯಾಕೆಂತಂದ್ರೆ ಒಂದು ಬ್ಯೂಟಿಫುಲ್ ಮೆಮೊರಿ ಕ್ರಿಯೇಟ್ ಮಾಡಿದ್ದೀರಾ. So thank you so much. ನಿಮ್ಮ ಮನೇಲಿ ಏನಾದರೂ ಇವೆಂಟ್ಸ್ ಇದ್ದರೆ, ಇದು ಪ್ರಮೋಷನ್ ಅಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಹೇಳಿದ್ರು ನಮ್ದು ಒಂಚೂರು ಹೇಳ್ಬಿಡಿ ಸರ್, ನಿಮ್ಮ ವಿಡಿಯೋದಲ್ಲಿ ತುಂಬ ಜನ ಏನೋ ನೋಡ್ತಿರ್ತಾರೆ ಅಂತ.
ನೋಡ್ತಿರ್ತಾರೆ.
ಅವರು ಪಾಪ ಸ್ಟಾರ್ಟಪ್ ಅಂತೆ. ಸೊ ನೀವು ಏನಾದರೂ ಬೇಕು ಅಂತಂದ್ರೆ ಅವ್ರ ನಂಬರ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ.
ಅಂಡ್ ಅದಕ್ಕಿನ್ನ ದೊಡ್ಡ thanks ಯಾರಿಗೆ? ಸಬ್ಸ್ಕ್ರೈಬರ್ಸ್ಗೆ,
ಇಷ್ಟು ತನಕ ನೋಡಿರೋದಕ್ಕೆ.
<laughs> ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ.
ಅಲ್ಲ, ಇಷ್ಟು ವರ್ಷ ನಮ್ಮನ್ನ ಪ್ರೀತಿಸಿ ಹರಸಿ ಸಪೋರ್ಟ್ ಮಾಡಿರೋದಕ್ಕೆ ತುಂಬಾ thanks.
ಅದು ನಮ್ಮ ಹೊಸ ಮನೇಲೇ ಮಾಡಿದ್ವಿ.
ಅಂಡ್ ಎಸ್ಪೆಷಲಿ ಈ 500ಕ್ಕೆ ಆಗದ ಕಾರಣನೇ ನೀವಲ್ವಾ. ಸೊ ಫಸ್ಟ್ ಮೊದಲ thanks ನಿಮ್ಗೆ. ಆದ್ರೆ ಕೊನೆಯಲ್ಲಿ ಹೇಳ್ತಿದ್ದೀನಿ ಅಂತ ಬೇಜಾರಾಗ್ಬೇಡಿ, ಯಾಕೆಂತಂದ್ರೆ ಎಲ್ಲವೂ ಇಂಪಾರ್ಟೆಂಟ್ ಅಲ್ವಾ. ಸೊ ಹಂಗಾಗಿ anyways, thanks a lot, love you all. ಮತ್ತೆ ಸಿಗೋಣ ಬೇರೆ ವಿಡಿಯೋದಲ್ಲಿ. ಬಾಯ್ ಬಾಯ್.